Hi friends, welcome back to the Roopa designs. Friends, ಇವತ್ತು ನಾನು ಕಾಲರ್ ಡ್ರೆಸ್ ಕಟ್ ಮಾಡ್ಕೊಳ್ಳೋದು ಹೇಗೆ, ಚೂಡಿದಾರ್ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಫೋಲ್ಡಿಂಗ್ಸ್ ಹಾಕ್ಕೊಂಡಿದ್ದೀನಿ. ಹಿಂಭಾಗದ್ದು ಬೇರೆ ಮತ್ತು ಮುಂಭಾಗದ್ದು ಬೇರೆ, 4 ಲೇಯರ್ ಇದ್ದಾವೆ ನೋಡಿ. ಇಲ್ಲಿ ಸಪ್ರೇಟಾಗಿ ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಲೆಂತ್ ನಮಗೆ ಎಷ್ಟು ಬೇಕಾಗುತ್ತೆ, ಡ್ರೆಸ್ ಲೆಂತ್ ಎಷ್ಟಿರುತ್ತೆ ಚೂಡಿದಾರದ್ದು, ಅದಕ್ಕೆ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನೀವು 1.5 ಇಂಚ್ ಬೇಕಂದರೆ ತೊಗೋಬೋದು. ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸಿಂಕ್ ಆಗುತ್ತೆ ಇದು ಸ್ವಲ್ಪ, ಫುಲ್ ಕಾಟನ್ ಇರೋದ್ರಿಂದ ಒಂದು ಅರ್ಧ ಇಂಚು ಸಿಂಕ್ ಆಗುತ್ತೆ. ಹಾಗಾಗಿ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಆಮೇಲೆ ನೀವು ಎಷ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಾಸ್ತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೂ ನೀವು ಜಾಸ್ತಿ ತೊಗೋಬೇಕಾಗುತ್ತೆ. ಸ್ವಲ್ಪ ಮಡಚಿ ಸ್ಟಿಚ್ ಮಾಡ್ಕೊಳ್ತೀವಿ ಕೆಳಗಡೆ ಮತ್ತು ಮೇಲುಗಡೆ ಶೋಲ್ಡರ್ ಹತ್ರ ಒಂದು ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ 2 ಇಂಚು ಇಲ್ಲಿ ಶೋಲ್ಡರ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಆರ್ಮಲ್ನ ಅಳತೆ ತೊಗೊಳ್ಳೋದು ಹಾಗೆ ಶೋಲ್ಡರ್ ಅಳತೆ ತೊಗೊಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 7.5 ಇಂಚ್ ಬರುತ್ತೆ, ಅಂದರೆ 8 ಇಂಚು ಆರ್ಮೋಲು, ಅಂದರೆ ಮೇಲ್ಗಡೆ ಕ್ರಾಸ್ ಕಟ್ ಮಾಡಿರ್ತಾರಲ್ಲ, 7.5 ಇಂಚು ತೋರಿಸ್ತಾ ಇದೆ ನೋಡಿ. ಇಲ್ಲಿದ್ದ ಶೋಲ್ಡರ್ ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. 16.5 ಇದೆ, 16.5. ಇದನ್ನು ನೀವು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನೋಡಿ. ಈ ಥರ ತಗೋಬೇಕು. ಇಲ್ಲಿ 8.25 ಇದೆ, 8.5 ತಗೊಳ್ಳೋಣ. ಕಾಲು ಇಂಚು ಸ್ವಲ್ಪ ಹೆಚ್ಚಿಗೆ ತಗೊಳ್ಳಿ, ಅರ್ಧ ಇಂಚ್ ಎಕ್ಸ್ಟ್ರಾ ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ಕಟ್ ಮಾಡಿ ತೆಗಿಬೋದು. ನಮಗೆ ಸ್ಟಿಚ್ ಮಾಡುವಾಗ ತೋಳಚ್ಚುವಾಗ ಜಾಸ್ತಿ ಗೊತ್ತಾಗುತ್ತಲ್ಲ, ಅವಾಗ ಕಟ್ ಮಾಡಿಕೊಂಡು ತೆಗಿಬೋದು. ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇಲ್ಲಿ ನೆಕ್ ಹತ್ರ ನಮಗೆ ಅಳತೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಶೋಲ್ಡರ್ ಎಷ್ಟಿರುತ್ತೆ ನೋಡಿಕೊಂಡು ಅದನ್ನು ಫಸ್ಟ್ ಮಾರ್ಕ್ ಹಾಕೊಳ್ಳಿ, ಗೊತ್ತಾಗುತ್ತೆ. 5 ಇಂಚಿದೆ. ಇದು ತೋಳಿಂದ ಈ ಕಡೆಗೆ 5 ಇಂಚು, 3.5 ಇದೆ ನೆಕ್ ಉಳ್ದಿರೋದು. ನಮಗೆ 3.5 ಬೇಡ, ಜಾಸ್ತಿ ಅಗಲ ಆಗುತ್ತೆ ಕಾಲರಿಂದು. ಹಾಗಾಗಿ 3.25 ತಗೊಳ್ತಾ ಇದ್ದೀನಿ. 3.25 ಇಲ್ಲ ಅಂದರೆ 3 ಇಂಚು ಬೇಕಂದರೆ ತಗೋಬೋದು, 2.75 ತಗೋಬೋದು. ನಿಮಗೆ ಇನ್ನೂ ಕಾಲರ್ ಇನ್ನೂ ಫುಲ್ ಹತ್ತಿರ ಬೇಕು, ಇನ್ನು ಫುಲ್ ಕ್ಲೋಸ್ ಆಗಬೇಕು ಅಂದರೆ ಇನ್ನೂ ಕಡಿಮೆ ತಗೋಬೋದು. ನಾನಿಲ್ಲಿ 3 ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಆರ್ಮೋಲ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 7.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 7.5 ಇಂಚು 8 ತಗೋಬೋದು, ನೀವು ಎಷ್ಟಾದರೂ ತಗೋಬೋದು. ಇಲ್ಲಿ 6.5 ಇಂಚು ತಗೋಬೋದು, ಬಟ್ ನಾನಿಲ್ಲಿ 7.5 ಇಂಚು ತಗೊಳ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ನೋಡಿ, ಇದು ಹಿಂಭಾಗದ ಶೇಪಿಗೆ ನಾನು 1.5 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಥರ ಡ್ರೆಸ್ಗಳಿಗೆ ಸ್ವಲ್ಪ ಜಾಸ್ತಿ ತೆಗಿಬೇಕಿದು ಮುಂಭಾಗದ್ದು ಶೇಪನ್ನು. ಇದು 3/4 ಇಂಚಿಗೆ ಒಳಭಾಗದ್ದು ಪಾಯಿಂಟ್ ಹಾಕ್ಕೊಂಡಿದ್ದೀನಲ್ಲ, ಅದು ಮುಂಭಾಗದ್ದದು.
ಈಗ ನೆಕ್ಸ್ಟ್ ಕಾಲರ್ದು, ನಾವು ಕಾಲರ್ಗೆ ಯಾವ ರೀತಿ ನಾವು ಫ್ರಂಟು ಎಷ್ಟು ತೆಗಿಬೇಕು, ಬ್ಯಾಕ್ ಸೈಡಿಗೆ ಎಷ್ಟು ತೆಗಿಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೋಬೇಕು. ನೀವು ಐರನ್ ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲಿದ್ದ ತೊಗೋಬಾರ್ದು, ನಮ್ಗೆ ಅಳತೆ ಗೊತ್ತಾಗಲ್ಲ, ಏಕೆಂದರೆ ಅಲ್ಲಿ ಬ್ಯಾಕ್ ಸೈಡಿಂದ ಕಟ್ ಮಾಡಿರ್ತಾರೆ. ಇಲ್ಲಿದ್ದ ಅಳತೆ ತೊಗೊಳ್ಳಿ. 3.5 ಇಂಚ್ ಇದೆ ಇದು. ನಾನು ಸ್ಟಿಚ್ ಮಾಡಿರೋ ಪಾಯಿಂಟಿಂದ ತೊಗೊಂಡಿದ್ದೀನಿ, ಕರೆಕ್ಟಾಗಿ 3.5 ತೊಗೊಂಡಿದ್ದೀನಿ. ನೀವು ಬೇಕಂದರೆ 3 ಇಂಚಿಗೂ ತೊಗೋಬೋದು, 3.5 ತಗೊಳ್ಳಿ. ನೋಡಿ, ಈ ಪಾಯಿಂಟು ಒಂದು 3/4 ಇಂಚು ಇಲ್ಲಾಂದರೆ ಅರ್ಧ ಇಂಚು ಇಳಿಸ್ಕೋಬೋದು ಹಿಂದೆ ಬ್ಯಾಕ್ ಸೈಡಿಂದು. ಫಸ್ಟ್ ಇದು ಫ್ರಂಟ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ, 3.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರೌಂಡ್ ಶೇಪು ಇದ್ರೆ ಇದೇ ಥರ ರೌಂಡ್ ಶೇಪ್ ಬೇಕು ಅಂದರೆ ಇದನ್ನೇ ಡ್ರೆಸ್ಸಿಂದ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು. ನಾನು ಕಾಲರ್ ಯಾವ ರೀತಿ ಹಚ್ಚೋದು, ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟು ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಬೇಕಂದರೆ V shape, triangle shape, square ಯಾವುದಾದ್ರೂ ಮಾಡ್ಕೋಬೋದು ಕಾಲರಿಂದ ಕೆಳಭಾಗಕ್ಕೆ. ಇಲ್ಲಾಂದರೆ ಹಾಗೆ ಒಂದೊಂದು ಗುಂಡಿ ಬೇಕಂದರೆ ಒಂದು 4 ಗುಂಡಿ ಶೋ ಬಟನ್ ಹಾಕ್ಕೊಳ್ತೀವಿ ಅನ್ನೋದಾದರೆ ಹಾಗೂ ಹಾಕೋಬೋದು. ಇದು ಬ್ಯಾಕ್ ಸೈಡಿಂದ ಇದು 3/4 ಇಂಚು ಇಲ್ಲಾಂದರೆ ಅರ್ಧ ಇಂಚು ಕಟ್ ಮಾಡ್ಕೋಬೋದು. ಈಗ ನೆಕ್ಸ್ಟು ನಮಗೆ ಇಲ್ಲಿ ಆರ್ಮೋಲ್ ನಮಗೆ ಸುತ್ತಳತೆ ಎಷ್ಟು ಬರುತ್ತೆ ನೋಡಿ. ಇಲ್ಲಿ ನಮಗೆ ಲೂಸ್ ಬೇಕು, ಚೆಸ್ಟ್ ಹತ್ರ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇಲ್ಲಿ ನೀವು ಅಳತೆ ತಗೊಳ್ಳಿ. ಅಳತೆ ತಗೊಂಡು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕು, ಏಕೆಂದರೆ ಸಿಂಕ್ ಆಗುತ್ತೆ ಬಟ್ಟೆಗಳು. ನಾವು ಅಳತೆ ತೊಗೊಂಡಾಗ ಕರೆಕ್ಟಾಗಿ ಅಳತೆ ತೊಗೊಂಡು ಒಂದು ಅರ್ಧ ಇಂಚು ಸ್ವಲ್ಪ ಲೂಸು ತೊಗೊಂಡು 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. 21.5 ಇದೆ, 22ಕ್ಕೆ ತಗೊಳ್ಳೋಣ. ನೋಡಿ, ಈ ಥರ ನೀವು ಬಿಗ್ನರ್ಸ್ ಆಗಿದ್ದರೆ ಈ ಥರ ನೋಡ್ಕೊಳ್ಳಿ. ಕರೆಕ್ಟಾಗಿ ಎಷ್ಟು ಬರುತ್ತೆ, 11 ಇಂಚ್ ಬರುತ್ತೆ. ಇದು 4ನೇ ಒಂದು ಭಾಗ. ಇಲ್ಲಿ ಪಾಯಿಂಟ್ ಹಾಕೊಳ್ಳಿ. ಇಲ್ಲಿದ್ದ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನು. ನಿಮ್ಗೆ ಇನ್ನೂ ಲೂಸ್ ಬೇಕು ಅಂದರೆ ನೀವು ಇನ್ನೂ ಅರ್ಧ ಇಂಚು 3/4 ಇಂಚು ಎಕ್ಸ್ಟ್ರಾ ಬೇಕಂದರೆ ನೀವು ಮಾಡ್ಕೋಬೋದು. ಇದು ಫುಲ್ ಸ್ಟ್ರೈಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಶೇಪ್ ಕೊಡಬೇಕು, ಅದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಇಲ್ಲಿದ್ದ ನೀವು 1.5 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡು ಶೇಪ್ ತೆಗಿಬೋದು. ಇಲ್ಲ ಅಂದರೆ ನಮಗಿಲ್ಲಿ 14.5, ಇದು 14 ಇಲ್ಲಾಂದರೆ 14.5ಗೆ ಪಾಯಿಂಟ್ ಹಾಕ್ಕೊಂಡು ಇಲ್ಲಿ ಶೇಪನ್ನು ತೆಗಿಬೇಕು. ಡ್ರೆಸ್ಸಲ್ಲಿ ನೀವು ಬೇಕಂದರೆ ಅಳತೆ ಮಾಡಿಕೊಂಡು ತೆಗಿಬೋದು. ನಾನು ಇಲ್ಲಿದ್ದ ಒಳಭಾಗಕ್ಕೆ 1.5 ಇಂಚಿನಷ್ಟು ಒಳಭಾಗಕ್ಕೆ 1 ಇಂಚು 1.5 ಇಂಚಿನಷ್ಟು ಒಳಭಾಗಕ್ಕೆ ತಗೊಂಡು ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಡ್ರೆಸ್ಸಲ್ಲಿ ಎಷ್ಟಿರುತ್ತೆ ಅಂತ ನೋಡ್ಕೊಂಡು ನೀವು ಬೇಕಂದರೆ ಅಳತೆ ಮಾಡ್ಕೋಬೋದು.
ಈಗ ಇಲ್ಲಿದ್ದ ಓಪನ್ ಬರುತ್ತಲ್ಲ ಸೈಡ್ ಕಟ್ಟು 21 ಇಲ್ಲಾಂದರೆ 22, ಕೆಲವ್ರದ್ದು 23 ಅಲ್ಲೇ ತನಕನೂ ಇರುತ್ತೆ. ನಾನಿಲ್ಲಿ 22ಕ್ಕೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಡ್ರೆಸ್ಸಲ್ಲಿ ಎಷ್ಟುದ್ದ ಇರುತ್ತೆ, ಓಪನ್ನು ಎಲ್ಲಿ ಪಾಯಿಂಟ್ ಇರುತ್ತೆ ನೋಡ್ಕೊಂಡು ಅಲ್ಲಿಗೆ ನೀವು ಮಾರ್ಕ್ ಹಾಕ್ಕೊಳ್ಬೋದು. ನೋಡಿ ಇಲ್ಲಿ ಓಪನ್ ಇದೆಯಲ್ಲ ಸೈಡು, ಅದನ್ನ ಇಟ್ಕೊಳ್ಳಿ. ಆಮೇಲೆ ಶೋಲ್ಡರು ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೊಂಡು ಒಂದು ಸಾರಿ ಅಳತೆ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿದೆ ನೋಡಿ, ಇಲ್ಲಿಗೆ ಓಪನ್ ಬರಬೇಕು, ಗೊತ್ತಾಗ್ತಾ ಇದೆಯಲ್ಲ? ಇದು ಓಪನ್. ಇದು ನೆಕ್ಸ್ಟ್ ಇದು ಸುತ್ತಳತೆ, ಈ ಓಪನ್ ಹತ್ರ ಇರೋಂಥ ಸುತ್ತಳತೆ, ಹಿಪ್ಪು ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕಿಲ್ಲಿ. ಇಲ್ಲಿಯೂ ಅಷ್ಟೇ ಒಂದು ಅರ್ಧ ಇಂಚು ಲೂಸ್ ಮಾಡಿಕೊಂಡು ನೀವು ಅಳತೆ ತಗೋಬೇಕು. ನಾವು ಸ್ಟಿಚ್ ಮಾಡುವಾಗ ಹೆಚ್ಚು ಕಮ್ಮಿ ಆಗುತ್ತೆ. ಆಮೇಲೆ ಕೆಲವೊಂದು ಬಟ್ಟೆಗಳು ತುಂಬಾ ಸಿಂಕ್ ಆಗುತ್ತೆ. 24 ಇದೆ, ಇದನ್ನು 12 ಇಂಚು. ಮತ್ತು ಇಲ್ಲಿ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ತೀವಲ್ಲ, 1 ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. ನಿಮ್ಗೆ ಇನ್ನೂ ಸ್ವಲ್ಪ ಲೂಸ್ ಬೇಕು ಅಂದರೆ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೋದು ನೀವು. ನೋಡಿ ಅರ್ಧ 12 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಸುತ್ತಳತೆ ಎಷ್ಟು ಬರುತ್ತೆ ಅಷ್ಟು. ನಾವಿಲ್ಲಿ ಫೋಲ್ಡ್ ಮಾಡೋದಕ್ಕೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. 1 ಇಂಚ್ ಅಷ್ಟೇ ತೊಗೊಳ್ಳಿ. ಇದು ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ, ಫೋಲ್ಡಿಂಗ್ಸ್ ಮಾಡುವಾಗ ತುಂಬಾ ಜಾಸ್ತಿ ಬಟ್ಟೆ ಬಂದ್ಬಿಡುತ್ತೆ. ಈಗ ಕೆಳಭಾಗದಲ್ಲಿ ನೋಡಿ ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಅಳತೆ ತೊಗೋಬೇಕಿಲ್ಲಿ. ಕರೆಕ್ಟಾಗಿ ಅಳತೆ ಗೊತ್ತಾಗುತ್ತೆ. ಈ ಥರ ಫೋಲ್ಡಿಂಗ್ಸ್ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಇದಕ್ಕೆ 1-1.5 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಾಂದರೆ 1 ಇಂಚು ಸಾಕಾಗುತ್ತೆ. ನಾವು ಮೇಲ್ಗಡೆ 1 ಇಂಚು ತೊಗೊಂಡಿರ್ತೀವಲ್ಲ, ಕೆಳಭಾಗದಲ್ಲಿ 1 ಇಂಚು ಸಾಕು. ಫುಲ್ ಸ್ಟ್ರೈಟಾಗಿ ಇರಲಿ ಈ ಪಾಯಿಂಟು. ಏಕೆಂದರೆ ಸ್ವಲ್ಪ ರೌಂಡ್ ಶೇಪ್ ಎಲ್ಲ ಮಾಡಿಕೊಂಡ್ರೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ, ಒಂದು ಸ್ವಲ್ಪ ಸೊಟ್ಟ ಸೊಟ್ಟ ಆದಂಗೆ ಆಗುತ್ತೆ. ಫುಲ್ ಸ್ಟ್ರೈಟ್ ಇತ್ತು ಅಂದರೆ ಈ ಲೈನ್ ಮಾತ್ರ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ಈ ಥರ ನಾವು ಸೈಡ್ ಕಟ್ಟು ಹಿಡಿಯುವಾಗ ಸೊಟ್ಟ ಸೊಟ್ಟ ಬಂತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಅದನ್ನು ಯಾವ ರೀತಿ ನಾವು ಸರಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಸ್ವಲ್ಪ ಅರ್ಧ ಇಂಚು ಮೇಲಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾವು ಸ್ಟಿಚ್ ಮಾಡಿದ ಮೇಲೆ ಅದು ಸೈಡಲ್ಲಿ ಜಾಸ್ತಿ ಬಂದಂಗಾಗುತ್ತೆ. ಆ ಥರ ಬರಬಾರ್ದು ಅಂದರೆ ನಾವು ಸ್ವಲ್ಪ ಒಂದು ಅರ್ಧ ಇಂಚು ಮೇಲಕ್ಕೆ ಕಟ್ ಮಾಡ್ಕೋಬೇಕು. ಇದನ್ನು ಪೂರ್ತಿಯಾಗಿ ಕಟ್ ಮಾಡಿಕೊಂಡು ಮುಂಭಾಗದ್ದು ಶೇಪ್ ಕಟ್ ಮಾಡ್ಕೊಳ್ಳೋದು, ಹಿಂಭಾಗದ್ದು ಎಲ್ಲ ಕಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿಮಗೆ ಕಾಲರ್ ಯಾವ ರೀತಿ ಅಟ್ಯಾಚ್ ಮಾಡೋದು, ಕಾಲರಿಂದು ಸಪ್ರೇಟಾಗಿ ಬಟ್ಟೆ ಕಟ್ ಮಾಡಿಕೊಂಡು ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ಈ ಫ್ರಂಟಿಂದಷ್ಟೇ ತೆಗೆದ್ಬಿಟ್ಟು ಲೇಯರ್ನ ಈ ಥರ ಕಟ್ ಮಾಡ್ಕೊಳ್ತೀನಿ. ಇದು ಮುಂಭಾಗದ್ದು ಆರ್ಮೋಲು ಅಷ್ಟೇ ಸಪ್ರೇಟ್ ಮಾಡ್ಕೊಳ್ಳಿ. ಜೋಡಿ ಬ್ಯಾಕ್ ಸೈಡಿಂದು ಇಟ್ಕೋಬಾರ್ದು, ಏಕೆಂದರೆ ಅದನ್ನು ಕಟ್ ಮಾಡ್ಕೊಂಡ್ಬಿಡ್ತೀವಿ. ಈ ಥರ ಸಪ್ರೇಟ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನೀವು ಲೈನಿಂಗ್ ಬೇಕಂದರೆ ಹಾಕ್ಬೋದು. ಇದು ತುಂಬ ದಪ್ಪ ಇರೋದ್ರಿಂದ ನಾನು ಇದಕ್ಕೆ ಲೈನಿಂಗ್ ಹಾಕ್ತಾ ಇಲ್ಲ. ಲೈನಿಂಗ್ ಹಾಕೋದಾದರೆ ನೀವು ಅದನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ತೆಳ್ಳನ ಬಟ್ಟೆಗಳಿಗೆ ಡಿಸೈನ್ ಮಾಡಬೇಕಂದ್ರೆ ಮಾಡ್ಕೊಳ್ಳೋದಾದ್ರೂ ಮಾಡ್ಕೋಬೋದು. ಈಗ ತೋಳಿಗೆ ಬಟ್ಟೆ ಈ ಥರ ಉಳಿದಿದೆ, ಜಾಸ್ತಿ ಉಳಿದಿಲ್ಲ ನೋಡಿ. ಈ ಥರ ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಇಲ್ಲಿ ಓಪನ್ ಇದೆಯಲ್ಲ, ಇದನ್ನು ಜಾಯಿಂಟ್ ಮಾಡಿಕೊಂಡು ಅದಾದಮೇಲೆ ಸ್ಟಿಚ್ ಮಾಡ್ಕೊಳ್ತೀನಿ. ತೋಳಿಗೆ ಫ್ರಂಟಲ್ಲೇ ಬರುತ್ತೆ, ಬಟ್ ಕೆಲವೊಂದು ಸಾರಿ ಉದ್ದ ತೋಳಿಗೆ ಬಟ್ಟೆಗಳು ಕೆಲವು ಬಟ್ಟೆ ಉಳಿಯೋದೇ ಇಲ್ಲ, ಕಡಿಮೆ ಬಂದಿರುತ್ತಲ್ಲ, ಆವಾಗ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ತೋಳಿಗೆ ಡಿಸೈನ್ ಮಾಡಿಕೊಂಡ್ರು ಸರಿ. ಎಷ್ಟು ಉದ್ದ ಬೇಕಾಗುತ್ತೆ ಅಂತ ನೋಡಿಕೊಂಡು 1.5 ಇಂಚು ಇಲ್ಲಾಂದರೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನೀವು ಮಾರ್ಕ್ ಹಾಕೊಳ್ಳಿ. 14 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಆರ್ಮಲ್ ಸುತ್ತಳತೆನ ಅಳತೆ ಮಾಡ್ಕೋಬೇಕು ಡ್ರೆಸ್ಸಲ್ಲಿ. ನೋಡಿ, ಪೂರ್ತಿಯಾಗಿ ನಾವು ಆರ್ಮೋಲಿಂದ ಅಳತೆ ತೊಗೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಡ್ರೆಸ್ಸಿನ ತೊಗೊಂಡ್ರು ಆಯಿತು, ಇಲ್ಲಾಂದರೆ ನಾವೇನು ಕಟ್ ಮಾಡಿರ್ತೀವಲ್ಲ ಅದನ್ನೇ ಅಳತೆ ತೊಗೊಂಡು ಮಾರ್ಕ್ ಹಾಕ್ಕೊಂಡು, ನೀವು ಬಿಗ್ನರ್ಸ್ ಆಗಿದ್ದರೆ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಸೈಡಲ್ಲಿ ಏನೂ ಆಗಲ್ಲ, ಉಳಿದ್ರೆ ಕಟ್ ಮಾಡಿ ತೆಗಿಬೋದು. ಆಮೇಲೆ ತೋಳಿಂದು ಸುತ್ತಳತೆ ಕೆಳಭಾಗದಲ್ಲಿ ನೀವು ಅಳತೆ ತೊಗೊಂಡು 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು. 1.5 ಇಂಚು ಇಲ್ಲಾಂದರೆ 2 ಇಂಚು. ಡ್ರೆಸ್ಸಲ್ಲಿ ಎಷ್ಟು ಮಾರ್ಜಿನ್ ತೊಗೊಂಡಿರ್ತೀರಿ ಅಷ್ಟು ಮಾರ್ಜಿನ್ನ ಈ ತೋಳಲ್ಲಿ ತಗೋಬೇಕು. ಇದಿಲ್ಲಿ ಸ್ಟಿಚ್ ಹೋಗುತ್ತೆ, ಹಂಗಾಗಿ ನಾನು ಅರ್ಧ ಇಂಚು ಮುಂದಕ್ಕೆ ತೊಗೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಡಿಸೈನ್ ಬೇಕಂದರೆ ಮಾಡ್ಕೋಬೋದು ತೋಳಿಗೆ ಫ್ರಂಟಲ್ಲಿ ಬರೋ ಥರ. ನಾನಿಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ದಾದಮೇಲೆ ಶೇಪ್ ತೆಗಿತೀನಿ, ಮುಂಭಾಗದ್ದು ಶೇಪು. ಆಮೇಲೆ ನೆಕ್ಸ್ಟ್ ಇಲ್ಲಿ ಇನ್ನೂ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇಲ್ಲಿ ಕೆಳಭಾಗದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಕ್ಲೀನಾಗಿ 3 ಮಡಿಕೆಯಲ್ಲಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದಕ್ಕೋಸ್ಕರ. ನೀವು ಪೈಪಿಂಗ್ ಬೇಕಂದರೆ ಮಾಡ್ಕೋಬೋದು. ಫ್ರೆಂಡ್ಸ್, ನಿಮಗೆ ಈ ಕಟಿಂಗ್ ಇಷ್ಟ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಕೆಲವೊಂದು ಡಿಸೈನ್ಸ್ಗಳು, ಹೊಸ ಡಿಸೈನ್ಸ್ಗಳು ಏನು ಬಂದಿರುತ್ತೆ ಅದನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, 4 ಲೇಯರ್ ಇದೆ. ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡಿಕೊಂಡು ಆಮೇಲೆ ಡ್ರೆಸ್ಸಿಗೆ ಅಟ್ಯಾಚ್ ಮಾಡ್ಕೋಬೇಕು.